Violence! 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 I don't like it. I avoid. But violence likes me. I can't avoid. I can't avoid. Kurukshetra. ಧರ್ಮ ಅಧರ್ಮದ ಕುರುಕ್ಷೇತ್ರ, ಪಾಪ ಪುಣ್ಯದ ಕುರುಕ್ಷೇತ್ರ. ಈ ಇಡೀ ಅರಣ್ಯವೇ ನನ್ನ ನಿಯಂತ್ರಣದಲ್ಲಿರುವಾಗ ಈ ಅರಣ್ಯ ಸಂಪತ್ತಿನೊಡನೆ ಕಣ್ಣು ಮುಚ್ಚಾಲೆ ಆಟ ಆಡಲು ನಾನೆಂದಿಗೂ ಅವಕಾಶ ಕೊಡಲಾರೆ. I don't allow anybody in our forest. I don't allow anybody in our forest. ಇವನು ಯಾರು? ಯಾರು ಇವನು? Who am I? Gajavadan. RFO Gajavadan. ಗಜವದನವೇ ಕಾಕಿ ತೊಟ್ಟು ಎಂಟ್ರಿ ಕೊಟ್ಟ ಅಂದ್ಮೇಲೆ ಅಲ್ಲಿ ನಡೆಯೋದು ಗಣಪತಿ ಪೂಜೆ ಅಲ್ಲ, ಗಣಪತಿ ಪೂಜೆ ಅಲ್ಲ, ತಾಂಡವ ನೃತ್ಯ.
ರುದ್ರ ನರ್ತನ. ವಿಶ್ವವೇ ವಿಪರೀತವಾದ ಮೋಸ, ವಂಚನೆ, ನ್ಯಾಯ, ನೀತಿ, ಸತ್ಯ, ಅಧರ್ಮ, ಆಬಲೆಗಳಿಂದ ಕೂಡಿದ ಇಂದಿನ ನೂತನ ಸಮಾಜ, ಬುದ್ಧಿಹೀನ ಸಮಾಜ, ಅರ್ಥಹೀನ ಸಮಾಜ.
ಅರ್ಥವಾಗಿಲ್ಲ ಅಲ್ವಾ?
ಅರ್ಥವಾಗುತ್ತೆ, ಅರ್ಥವಾಗುತ್ತೆ. ನೀವೇನ್ ನೋಡ್ತಾ ಇದ್ದೀರೋ ಅದು ಖಂಡಿತ ನಾನಲ್ಲ. ನಿಮ್ಮ ಕಣ್ಣಿಗೆ ಏನು ಕಾಣಿಸುತ್ತಿಲ್ವೋ? That is me, the great range forest officer Gajavadan. ಗಜವದನ್ನ ಈ ಗಜವೈರ್ಯ ಇನ್ನೊಂದು ಅವತಾರವೇ ಗಜವದನ್. ಗಜವದನ್ ಈ ಖಾಕಿಯನ್ನೇ ನನ್ನ ಬ್ರಹ್ಮಾಸ್ತ್ರವನ್ನಾಗಿ ಮಾಡಿಕೊಂಡು ಸೃಷ್ಟಿಸಿದ ಬ್ರಹ್ಮನಿಗೆ ಚಾಲೆಂಜ್ ಮಾಡಿ ಬರ್ತಾ ಇದ್ದೇನೆ. ಬಟ್ ಒಂದು ಸಣ್ಣ ಕಿಡಿ ನನ್ನ ಬೆನ್ನ ಹಿಂದೆ ಸುತ್ತಾ ಇದೆ. ಅದೇ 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 ಆ ಚಿತ್ರಕೇತು. ಅವನಿಗೇನ್ ಗೊತ್ತು ಈ ಗಜವದನ್ನ ತಾಕತ್ತು? ನನ್ನ ತಂಟೆ ಅವನಿಗಿದೆ ಆಪತ್ತು. ಚಿತ್ರಕೇತು ಖಡ್ಗ ಹಿಡಿದು ಹೋರಾಡಿದ್ರೆ ಅಲ್ಲಿ ಸೃಷ್ಟಿಯಾಗುವುದು ಯುದ್ಧ ಭೂಮಿ. ಬಟ್ ಈ ಕಾಕಿ ಜೊತೆ ಹೋರಾಡಿದ್ರೆ ಅಲ್ಲಿ ಸೃಷ್ಟಿಯಾಗೋದು ಯುದ್ಧ ಭೂಮಿ ಅಲ್ಲ, ರುದ್ರ ಭೂಮಿ, ರುದ್ರ ಭೂಮಿ.
ಈ ಚಿತ್ರಕೇತನ ಕೈಯಲ್ಲಿ ರಿವಾಲ್ವರ್ ಮೇಲೆ ಎದುರಿದ್ದ ಎಲ್ಲರಿಗೂ ಒಂಥರ ನರಕ.
ಈ ನರಲೋಕದ ನರಸಿಂಹನಿಗೆ ನರಕದ ದಾರಿ ತೋರಿಸುವೆಯಾ ನರಧಮ?
ಮಿಸ್ಟರ್ ಗಜವದನ್, ಈ ಚಿತ್ರಕೇತಿಗೆ ಸಾವು ಏನಂತ ಗೊತ್ತಿಲ್ಲ. ನಾನು ಎದುರಾದಾಗ ಜನ್ಮ ಗೆಲ್ಲಾಡ್ತೀನಿ ಹೊರತು ನನಗೆ ಸತ್ತು ಅಭ್ಯಾಸವಿಲ್ಲ.
ಈ ಗಜವದನಿಗೆ ಗನ್ ತೋರಿಸ್ತೀಯ, ಬೆದರಿಕೆ ಹಾಕ್ತೀಯ. Very good, fantastic. ನನ್ನ ಹತ್ರ ಗನ್ ಇದೆ. ಡಿಪಾರ್ಟ್ಮೆಂಟ್ ನನಗೂ ಗನ್ ಕೊಟ್ಟಿದೆ. ಎಲ್ಲಿ, ಯಾವಾಗ, ಹೇಗೆ ಹೊಡಿಬೇಕಂತ ನಾವು ಹೇಳ್ಕೊಟ್ಟಿದೆ. But down the gun, down the gun. ಈ ಗನ್ ಬಿಸಾಡಿ ಒಮ್ಮೆ ಈ ಕಾಕಿನ ಟಚ್ ಮಾಡಿ ನೋಡು. ಟಚ್ ಮಾಡಿದ ಆ ನಿನ್ನ.